ಸಭೆಗೆ ಗೌರವಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೆ, ಹಿರಿಯರಿಗೆ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಆ, ನನ್ನ ಲೇಖನ ಕನ್ನಡದ ಸಾಂಸ್ಕೃತಿಕ ನಾಯಕ ಬಸವಣ್ಣ. ಈ ಲೇಖನ ಬರೆಯೋದಕ್ಕೆ ಬಹಳ ಮುಖ್ಯವಾದ ಕಾರಣ ಗುರುಗಳಾದ ಡಾಕ್ಟರ್ ಪಂಡಿತಾರಾಧ್ಯ ಸ್ವಾಮಿಗಳು. ಇದೇ ತರದಲ್ಲಿ ಇನ್ನೊಂದು ಕೃತಿಯನ್ನು ಕೂಡ ಅವರು ಬರೆಸಿದ್ರು. ಬರೆಸಿದ್ರು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಸಂಪಾದನೆಗೆ ತೊಡಗಿಸಿದ್ರು. ಅದು ಕ್ರಾಂತಿಯ ಹೆಜ್ಜೆಗಳು ಅಂತ. ನಾನು ಯಾಕೆ ಅದನ್ನು ಪ್ರಸ್ತಾಪಿಸ್ತಾ ಇದ್ದೀನಿ ಅಂತಂದ್ರೆ, ಅದರ ಮುಂದುವರಿದ ಭಾಗವಾಗಿ ಈ ಲೇಖನ ಬಂದಿದೆ ಅನ್ನೋದಕ್ಕೆ. ಅಲ್ಲಿ ಉಪ ವಚನ ಚಳವಳಿಯ ಉಪ ಉತ್ಪನ್ನದ ರೀತಿಯಲ್ಲಿ ಇರ್ತಕ್ಕಂಥ ವಚನಗಳ ನಿಜವಾದ ಆಶಯ ಏನು, ಅದನ್ನ ಚರ್ಚೆ ಮಾಡ್ತಿದ್ದಂಥ ಹೊತ್ತಿನೊಳಗೆ ನಾನು ಕೆಲವು ನೇರವಾಗಿ ಹೇಳ್ತಿದ್ದೀನಿ. ನಾನು ವೈದಿಕ ವಿರೋಧಿ ವಚನಗಳಿವೆ. ಆ ವೈದಿಕ ವಿರೋಧಿ ವಚನಗಳಿಗೆ ವಿರುದ್ಧವಾದ ರೀತಿಯೊಳಗೆ ನಮ್ಮ ನಡವಳಿಕೆಗಳಿವೆ. ಇಡೀ ವಚನ ರಾಶಿಯನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದಾಗಲೂ ಕೂಡ ಅವುಗಳನ್ನು ಕಡೆಗಣಿಸಿದ ರೀತಿಯೊಳಗೆ ನಾವು ಮಾತನಾಡ್ತಾ ಇರ್ತೇವೆ. ಅದನ್ನ ಒಂದು ಜಾಣ ಮರೆವಿಗೆ ಸರಿಸಿದ ರೀತಿಯೊಳಗೆ ನಾವು ಮಾತನಾಡ್ತಾ ಹೋಗ್ತೇವೆ. ಅಥವಾ ಪ್ರಸ್ತಾಪಿಸಿದ್ರು ಕೂಡ ಎಲ್ಲೋ ಒಂದ್ ರೀತಿಯಲ್ಲಿ ಪಾಸಿಂಗ್ ರಿಮಾರ್ಕ್ಸ್ ಅನ್ನುವ ರೀತಿಯೊಳಗೆ ಅವುಗಳನ್ನು ಪ್ರಸ್ತಾಪಿಸಿ ಮಾತನಾಡ್ತಾ ಹೋಗ್ತೇವೆ. ಅಂದಾಗ ಅವುಗಳನ್ನ ಸಂಗ್ರಹಿಸುವುದಕ್ಕೆ ಗುರುಗಳು ಹೇಳಿದರು, ಮುನ್ನೂರ ಮೂವತ್ತಾರು ವಚನಗಳು ಇವೆ. ಆ ವಚನಗಳು ವೇ ವೈದಿಕ ಪಠ್ಯ ಗ್ರಂಥಗಳನ್ನು ವಿರೋಧಿಸಿದ ವಚನಗಳು. ವೈದಿಕ ಪಠ್ಯ ಗ್ರಂಥಗಳು ಯಾವುವು? ವೇದ, ಪುರಾಣ, ಆಗಮ, ಶಾಸ್ತ್ರ, ಸ್ಮೃತಿ, ಶ್ರುತಿ, ತರ್ಕ. ಇಷ್ಟನ್ನು ಕೂಡ ಸಾರಾಸಗಟು ನಿರಾಕರಿಸ್ತಾರೆ ಶರಣರು. ಇದು ಬಹಳ ಮುಖ್ಯವಾದ ವಿಚಾರವಾಗಿರೋದ್ರಿಂದ ನಾನು ಪ್ರಸ್ತಾಪಿಸ್ತಾ ಇದ್ದೀನಿ. ನಲವತ್ತೊಂದು ಜನ ವಚನಕಾರರು, ಅದರಲ್ಲಿ ಮುನ್ನೂರ ಮೂವತ್ತಾರು ವಚನಗಳಲ್ಲಿ ಬಸವಣ್ಣನವರೇನೇನೆ ಅರವತ್ನಾಲ್ಕು ವಚನಗಳಿವೆ. ಇದು ಸಂಪಾದಿಸುವುದಕ್ಕೆ ಕಾರಣರಾದರೂ ಅದಕ್ಕೆ ಒಂದು ಪ್ರಸ್ತಾವನೆಯನ್ನು ಕೂಡ ಬರೆದಿದ್ದೇನೆ. ಅದಾದ ನಂತರದೊಳಗೆ ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ, ಇದರ ರಚನೆಗೂ ಕೂಡ ಗುರುಗಳೇ ನನಗೆ ಹೇಳಿದ್ದು, ಅದನ್ನು ಬರೆದು ಬಿಡಿ ಅನ್ನೋ ರೀತಿಯೊಳಗೆ.
ಕೆಲವರು ಪ್ರಶ್ನೆ ಎತ್ತಿದ್ರು, ಸಾಂಸ್ಕೃತಿಕ ನಾಯಕ ಯಾಕೆ, ಸಾಂಸ್ಕೃತಿಕ ರಾಯಭಾರಿ ಅಂತ. ರಾಯಭಾರಿ ಅನ್ನೋದು ಇರಲಿ ಅಂತ ಬಹಳಷ್ಟು ಜನ ವಾದಿಸಿದ್ರು. ಆದ್ರೆ ಒಂದು ಗಮನಿಸಬೇಕು, ರಾಯಭಾರಿ is an agent. ಅವನು ಒಬ್ಬ ಎರಡು ವ್ಯವಸ್ಥೆಗಳ ನಡುವೆ, ಎರಡು ದೇಶಗಳ ನಡುವೆ ಒಬ್ಬ ಸಂವಹನಕಾರನಾಗಿರ್ತಾನೆ ಅಷ್ಟೇ. ಆದ್ರೆ ಒಬ್ಬ ನಾಯಕನಿಗೆ ಸ್ವಂತಿಕೆ ಇರುತ್ತೆ, ಸ್ವವಿವೇಚನೆ ಇರುತ್ತೆ, ಸೃಜನಶೀಲ ವ್ಯಕ್ತಿತ್ವ ಇರುತ್ತೆ, ಮುನ್ನಡೆಸುವಂತಹ ಶಕ್ತಿ ಇರುತ್ತೆ, ವ್ಯಕ್ತಿತ್ವ ಶಕ್ತಿ ಇರುತ್ತೆ. ಈ ಎಲ್ಲ ಹಿನ್ನೆಲೆಗಳಲ್ಲಿ ನೋಡಿದಾಗ ಸಾಂಸ್ಕೃತಿಕ ನಾಯಕ ಎನ್ನುವುದು ಬಸವಣ್ಣನವರಿಗೆ ಸರಿಯಾದದ್ದು. ಜೊತೆಗೆ ಸಾಂಸ್ಕೃತಿಕ ಅಂತ ಯಾಕೆ ಇಟ್ಕೊಳ್ಬೇಕು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಾವು ಯಾಕೆ ಅಂತಂದ್ರೆ, ನಾವು ನೇರವಾಗಿ ಮಾತನಾಡೋದಾದ್ರೆ ರಾಜಕೀಯ ಪರಿಭಾಷೆಗಳನ್ನ ಬಿಟ್ಟು ನಾವು ಮಾತನಾಡುವುದಕ್ಕೆ ತೊಡಗಿದರೆ ಹುತ್ತ ಬಡಿಯುವ ಕೆಲಸವನ್ನ ಮಾಡ್ತೇವೆ. ಜೊತೆಗೆ ವಚನ ಚಳುವಳಿಯನ್ನು ಕೂಡ ನೀವು ನೋಡ್ಕೊಂಡು ಬಂದಾಗ, ವಚನ ಚಳುವಳಿ ಭ್ರಷ್ಟಗೊಂಡಿದ್ದ ಭಾಷೆಗೆ ಹೊಸ ಕಾಯಕಲ್ಪವನ್ನು ಕೊಟ್ಟ ರೀತಿಯೊಳಗೆ ಹೊಸ ಪರಿಭಾಷೆಗಳನ್ನು ಸೃಷ್ಟಿಸಿದ್ರು ವಚನಕಾರರು. ಆದ್ರೆ ಆ ಪರಿಭಾಷೆಗಳನ್ನ ಕುರಿತು ನಾವು ಅರ್ಥೈಸಿಕೊಳ್ಳುವಾಗ ಮತ್ತೆ ಆವರಣದೊಳಗೆ ಗಂಟು ಹಾಕಿದ ರೀತಿಯೊಳಗೆ, ಕಟ್ಟಿ ಹಾಕಿದ ರೀತಿಯೊಳಗೆ ಅವುಗಳನ್ನು ಈಗಲೂ ನಾವು ಬಳಸ್ತಾ ಇದ್ದೇವೆ. ಅವುಗಳಿಂದ ಮುಕ್ತವಾಗದ ಹೊರತು ಈ ಸಾಂಸ್ಕೃತಿಕ ಎನ್ನುವುದರ ಮಹತ್ವ ನಮಗೆ ಅರಿವಿಗೆ ಬರುವುದಿಲ್ಲ ಅಂತ ನನಗೆ ವಚನ ಚಳುವಳಿಯ ಒಬ್ಬ ವಿದ್ಯಾರ್ಥಿಯಾಗಿ, ವಚನ ಕರ್ಮದ ವಿದ್ಯಾರ್ಥಿಯಾಗಿ ಅನುದಿನವೂ ಕೂಡ ನೋವಿನಿಂದ ಕಾಡಿಸುವ ಸಂಗತಿ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೇನೆ. ಸೌತ್ ಆಫ್ರಿಕಾದ ಗೋಗಿವಾ ಥಿಯಾಂಗೋ ಎನ್ನುವ ಒಬ್ಬ ಚಿಂತಕ, ಬರಹಗಾರ ಒಂದು ಮಾತು ಹೇಳ್ತಾನೆ. ಒಂದು ದೇಶಕ್ಕೆ, ಒಂದು ಒಬ್ಬ ವ್ಯಕ್ತಿಗೆ, ಒಂದು ಸಮುದಾಯಕ್ಕೆ ಕೇವಲ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕರೆ ಅದು ಸಂಪೂರ್ಣ ಸ್ವಾತಂತ್ರ್ಯ ಅಲ್ಲ, ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಗದ ಹೊರತು ಕೂಡ ಸರ್ವತೋಮುಖ ಸ್ವಾತಂತ್ರ್ಯ ಯಾವುದೇ ದೇಶಕ್ಕೆ ಲಭ್ಯವಾಗುವುದಿಲ್ಲ ಅಂತ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮಗಳನ್ನು ಕುರಿತು, ಪಂಥಗಳನ್ನು ಕುರಿತು ಗುರುಗಳಾದಿಯಾಗಿ, ಶರತ್ಚಂದ್ರ ಗುರುಗಳಾದಿಯಾಗಿ ಎಲ್ಲರೂ ಮಾತನಾಡಿದರು. ಯಾಕೆ ಹುಟ್ಟಿದ್ವು ಅವೆಲ್ಲ?
ಈ ಈ ದೇಶದೊಳಗೆ ಜೈನ ಧರ್ಮ, ಬೌದ್ಧ ಧರ್ಮ, ಲಿಂಗಾಯತ ಧರ್ಮ, ಸಿಖ್ ಧರ್ಮ, ಹಲವು ಪಂಥಗಳು, ಆಜೀವಕರು, ಚಾರ್ವಾಕರು, ಪಾಶುಪತರು, ಲಾಕುಳಿತರು, ನಾಥರು, ಸಿದ್ಧರು, ಇವರೆಲ್ಲ ಯಾಕೆ ಹುಟ್ಟಿದ್ರು? ಇವೆಲ್ಲ ಯಾವುದರ ವಿರುದ್ಧವಾಗಿ ಹುಟ್ಟಿದ್ರು? ಈ ಪ್ರಶ್ನೆಗಳನ್ನು ಹಾಕಿಕೊಂಡಾಗ ನಾವು ಎದುರಿಸಬೇಕಾಗಿರ್ತಕ್ಕಂಥ ಶಕ್ತಿ ಯಾವುದು? ನಾನು ಬೇರೆ ಅರ್ಥ ಬೇರೆ ಇದರಲ್ಲಿ ಕರೀತಾ ಇಲ್ಲ. ನಮ್ಮನ್ನು ನುಂಗಿಕೊಂಡಿರ್ತಕ್ಕಂಥ ಶಕ್ತಿ ಯಾವುದು? ಅದು ಬಹಳ ಮುಖ್ಯವಾದ್ದು. ಇವರೆಲ್ಲರೂ ಕೂಡ ಈ ಅಸಮಾನತೆಯ ವಿರುದ್ಧವಾಗಿ ಕಟ್ಟಿದಂಥ, ಹುಟ್ಟಿದಂಥ ಸಂಘಟನೆಗಳು, ಧರ್ಮಗಳು, ಪಂಥಗಳು. ಅಸಮಾನತೆ ಯಾವ್ಯಾವ ತರದೊಳಗೆ ಅಮಾನವೀಯವಾದ ರೀತಿಯೊಳಗೆ ಇಡೀ ಸಮಾಜವನ್ನು ಒಡೆದು ಹಾಕಿದ್ದಂತಹದ್ದು. ಅಷ್ಟೇ ಅಲ್ಲ, ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ನಮ್ಮ ಮನಸ್ಸನ್ನ ಸಾಂಸ್ಕೃತಿಕ ಗುಲಾಮಗಿರಿಗೆ ತಳ್ಳಿದ ರೀತಿಯೊಳಗೆ ಆಳುತ್ತಿರುವಂಥ ವ್ಯವಸ್ಥೆ ಇದೆಯಲ್ಲ, ಅದರ ವಿರುದ್ಧವಾಗಿ ಸಿಡಿದು ಬಿದ್ದದ್ದು. ಆದರೆ ಈ ಹೊತ್ತಿಗೂ ಕೂಡ ಈ ದೇಶ ಆ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಬಿಡಿಸಿಕೊಂಡಿಲ್ಲ. ನೇರವಾಗಿ ಶರಣರು ವಚನ ಚಳುವಳಿ ಅವರಿಗೆ ಮುಖಾಮುಖಿಯಾದಂತೆ ಹೊಸ ಬದುಕನ್ನು ಕಟ್ಟುವುದಕ್ಕೆ ತೊಡಗಿದ್ದು, ಹೊಸ ಸಂಸ್ಕೃತಿಯನ್ನು ಕಟ್ಟುವುದಕ್ಕೆ ತೊಡಗಿದ್ದು. ಅದು ಪರ್ಯಾಯ ಅಲ್ಲ, ಪ್ರತಿ ಸಂಸ್ಕೃತಿ, ಪ್ರತಿ ಸಂಸ್ಕೃತಿಯನ್ನು ಕಟ್ಟುವುದಕ್ಕೆ ತೊಡಗಿದ್ದು. ಆ ದೃಷ್ಟಿಯಿಂದಲೇ ಭ್ರಷ್ಟಗೊಂಡಿದ್ದ ಸಂಸ್ಕೃತಿಯಿಂದ ಮುಕ್ತಗೊಳಿಸಿದಂತೆ ಇಡೀ ಸಮಾಜವನ್ನ ಹೊಸ ಬದುಕಿನ ಕಡೆಗೆ, ಸಮ ಸಮಾಜದ ಕಡೆಗೆ ನಡೆಸುವುದಕ್ಕೆ ಹುಟ್ಟಿಕೊಂಡದ್ದು ಈ ವಚನ ಚಳುವಳಿ. ಆ ದೃಷ್ಟಿಯಿಂದಲೇ ನಾವು ವಚನಗಳ ಭಾಷೆಯನ್ನ ವ್ಯಾಖ್ಯಾನಿಸಬೇಕಾದಾಗಲೂ ಕೂಡ ಯಾವ್ಯಾವುದೋ ವೈಚಾರಿಕವಾದ, ಆಧ್ಯಾತ್ಮಿಕವಾದ ಅರ್ಥಗಳನ್ನು ಅನ್ವಯಿಸಿದ ರೀತಿಯೊಳಗೆ ಮಾತನಾಡ್ತಾ ಇದ್ರಿ ನಮಗೆ ನಾವು ದ್ರೋಹ ಮಾಡ್ಕೊಳ್ತೀವಿ ಅನ್ಸುತ್ತೆ. ನಮ್ಮ ಬದುಕಿನ ಫಲಿತಗಳು ಅವೆಲ್ಲವೂ ಕೂಡ ಕಾಯಕ, ದಾಸೋಹ, ಇಷ್ಟಲಿಂಗ, ಪ್ರಸಾದ. ಈ ಪ್ರಸಾದ ಅನ್ನೋದು ಬರ್ತಿದ್ದ ಹಾಗೇನೆ ನನಗೆ ಒಂದ್ ನೆನಪಾಗುತ್ತೆ. ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದಿದ್ದು, ವಾರ್ತಾ ಭಾರತಿಲಿ ಅಂತ ಕಾಣಿಸುತ್ತೆ. ದಿನಕ್ಕೆ ನೂರು ಕೋಟಿ ಊಟ ಈ ಜಗತ್ತಿನೊಳಗೆ ವ್ಯಯವಾಗ್ತಾ ಇದೆ. ವರ್ಷಕ್ಕೆ ಎಷ್ಟಾಗಬಹುದು? ಶರಣರು ಇಂಥ ವ್ಯಯವನ್ನ ಗಮನಿಸಿಯೇನೆ ತಿನ್ನುವ ಅನ್ನಕ್ಕೆ ಪ್ರಸಾದ ಗುಣವನ್ನ ಕೊಟ್ಟಿದ್ದು. ಪ್ರಸಾದ ಗುಣ ಯಾಕೆ? ಅದು ವ್ಯರ್ಥ ಅಲ್ಲ. ನೀನು ಊಟ ಮಾಡ್ಬೇಕಾದಾಗ ಖಯಾಲಿಗೆ ಊಟ ಮಾಡೋದಲ್ಲ, ಹಸಿವಿಗೆ ಊಟ ಮಾಡು. ಯಾಕೆಂದ್ರೆ ನೀನು ತಿನ್ನುವ ಅನ್ನ ನಿನ್ನದೆಷ್ಟು ಅಷ್ಟೇ ಮಟ್ಟಿಗೆ ನೀನು ವ್ಯಯಿಸುವ ಅನ್ನ ಅದು ನೀನು ಸಮಾಜಕ್ಕೆ ಬಗೆಯುವ ದ್ರೋಹ. ಆ ದೃಷ್ಟಿಯಿಂದೇನೆ ತಿನ್ನಬೇಕಾದಾಗ ಒಂದು ಊಟ ಮಾಡುವ ಕ್ರಮದೊಳಗೂ ಕೂಡ ಎಂಥ ನೀತಿಯನ್ನು ತಂದ್ರು, ಎಂಥ ಎಚ್ಚರಿಕೆಯನ್ನು ತಂದ್ರು, ಅದು ಮುಖ್ಯ. ಆ ಪ್ರಸಾದ ಗುಣ ಎಲ್ಲೂ ಕೂಡ ಬಸವ ತತ್ವವನ್ನು ಅನುಷ್ಠಾನಕ್ಕೆ ತಂದಿರುವಂತ ವ್ಯಕ್ತಿಯ ನೆಲೆಯಿಂದ ಹಿಡಿದು ಸಮಷ್ಟಿಯ ಪ್ರಜ್ಞೆಯ ವಿಸ್ತಾರದವರೆಗೂ ಕೂಡ ನಾವು ನೋಡಿದಾಗ ಪ್ರಸಾದ ವ್ಯಯವಾಗುವುದಲ್ಲ, ಪ್ರಸಾದ ವಿನಿಯೋಗವಾಗುವುದು. ಅದು ತೀರ್ಥ ಆ ತರದ್ದಲ್ಲ, ಪರ್ಯಾಯವಾಗಿ ಕೊಟ್ಟರು ಇವರು. ಇದು ಯಾಕೆಂದ್ರೆ ಆಜ್ಯ ತುಪ್ಪವನ್ನು ಬೆಂಕಿಗೆ ಸುರಿದು ವ್ಯಯ ಮಾಡುವುದಕ್ಕೂ ಈ ಪ್ರಸಾದಕ್ಕೂ ಹೋಲಿಕೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ ತರಹದೊಳಗೇನೆ ನನಗೆ ಇಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಪರಿಭಾಷೆಗಳು ಕೂಡ ಅವು ಸಾಂಸ್ಕೃತಿಕವಾದ, ರಾಜಕೀಯವಾದ ಸಮಾನತೆಯ ಅರ್ಥವನ್ನ ಹುಟ್ ಇಟ್ಟುಕೊಂಡ ರೀತಿಯೊಳಗೆ ಹುಟ್ಟಿದವುಗಳು. ನನಗೆ ಟೈಮ್ ಆಗ್ತಾ ಬಂತು, ಅದಕ್ಕೋಸ್ಕರ ನಾನು ವಿಸ್ತರಿಸೋದಕ್ಕಿಂತ ಲೇಖನದೊಳಗೆ ನಾನು ಅದನ್ನ ಒಬ್ಬ ವಿದ್ಯಾರ್ಥಿಯಾಗಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನಕ್ಕೆ ತೊಡಗಿದ್ದೇನೆ ಎನ್ನುವ ಮಾತುಗಳನ್ನು ಹೇಳ್ತಾ, ನಾವು ಈಗ ಎದುರಿಸುತ್ತಿರುವಂತಹ ಸನ್ನಿವೇಶದ ಒಳಗೆ ಬಸವ ಪ್ರಜ್ಞೆಯನ್ನ ಎಷ್ಟು ಮಟ್ಟಿಗೆ ಅಳವಡಿಸಿಕೊಂಡಿದ್ದೇವೆ ಎನ್ನುವುದನ್ನ ನನ್ನನ್ನೂ ಒಳಗೊಂಡ ರೀತಿಯೊಳಗೆ ಆತ್ಮಾವಲೋಕನಕ್ಕೆ ನಾವೆಲ್ಲ ಒಳಗಾಗಬೇಕಾಗಿರ್ತಕ್ಕಂಥ ಅಗತ್ಯವಿದೆ. ಇದು ಕೇವಲ ವ್ಯಕ್ತಿಗತ ನೆಲೆಯಲ್ಲ, ಸಮೂಹನಿಷ್ಠ ವ್ಯಾಪ್ತಿಯ ಒಳಗೆ ಒಳಗಾಗಬೇಕಾಗಿರ್ತಕ್ಕಂಥ ಅಗತ್ಯ ತುರ್ತು ಈಗಿದೆ. ಗುರುಗಳು ಇಬ್ಬರು ಕೂಡ ಬಹಳ ವಿಶೇಷವಾಗಿ ಆ ಕಡೆಗೆ ಬೆರಳು ತೋರಿಸಿದಂತೆ ಮಾತನಾಡಿದ್ದಾರೆ. ಈ ಒಂದು ಸನ್ನಿವೇಶದೊಳಗೆ ಆ ಇಲ್ಲಿ ಇದು ಅನುಸಂಧಾನ ಸಂವಾದ ಇದುವರೆಗೂ ಆಗಿದೆ, ಅನುಸರಣೆಗೆ ಇದು ಪ್ರಥಮ ಹೆಜ್ಜೆ ಆಗಲಿ ಎನ್ನುವ ಮಾತುಗಳನ್ನ ಸಭೆಗೆ ನಿವೇದಿಸಿಕೊಳ್ತಾ, ಇಂಥ ಒಂದು ಅವಕಾಶಕ್ಕಾಗಿ ಗುರುಗಳಿಗೆ ಮತ್ತು ತನ್ನ ನನ್ನ ಮಾತುಗಳನ್ನು ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತು ವಿರಾಮ.